ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹರತಲೆ ಗ್ರಾಮದಲ್ಲಿ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಸಂಭ್ರಮ ಸಡಗರ ಹಾಗೂ ಅದ್ದೂರಿಯಾಗಿ ನೆರವೇರಿತು. ಗ್ರಾಮದ ಮುಖಂಡರು, ಯುವಕರು ಸೇರಿ ಎಲ್ಲರ ಸಹಕಾರದಿಂದ ಪ್ರತಿ ವರ್ಷದಂತೆ ಸಿ ಚಿಕ್ಕರಂಗನಾಯಕ ಅಭಿಮಾನಿ ಬಳಗದಿಂದ ಈ ವರ್ಷವೂ ಗಣಪತಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಅದರ ವಿಸರ್ಜನಾ ಕಾರ್ಯಕ್ರಮವನ್ನು ಶುಕ್ರವಾರ ಸಂಜೆ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಬಿಜೆಪಿ ಮುಖಂಡ ಹರತಲೆ ಸಿ ಚಿಕ್ಕರಂಗನಾಯಕ ಸೇರಿದಂತೆ ಇನ್ನಿತರೆ ಮುಖಂಡರುಗಳು ಆಗಮಿಸಿ ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಭ್ರಮ ಸಡಗರದಲ್ಲಿ ಮಿಂದೆದ್ರು. ಟ್ರ್ಯಾಕ್ಟರ್ ಮೇಲೆ ಗಣೇಶನನ್ನ ಕೂರಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ಮಾಡಲಾಯಿತು. ಗಣೇಶನ ಮೂರ್ತಿಗೆ ಪುಷ್ಪಾರ್ಚನೆ ಸಲ್ಲಿಸಿ ನಂತರ ಟ್ರ್ಯಾಕ್ಟರ್ ಏರಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹರತಲೆ ಸಿ ಚಿಕ್ಕರಂಗನಾಯಕ ಟ್ರ್ಯಾಕ್ಟರ್ ವಾಹನವನ್ನ ಚಾಲನೆ ಮಾಡಿ ಸ್ವಲ್ಪ ದೂರ ಡ್ರೈವ್ ಮಾಡುವ ಮೂಲಕ ಮೆರವಣಿಗೆಗೆ ಭರ್ಜರಿ ಚಾಲನೆ ನೀಡಿದ್ರು. ಪಟಾಕಿ ಸಿಡಿಸಿ ತಮಟೆ ಸದ್ದಿಗೆ ಭರ್ಜರಿ ಸ್ಟೆಪ್ ಮೂಲಕ ಅದ್ದೂರಿ ಮೆರವಣಿಗೆಯನ್ನ ನಡೆಸಲಾಯಿತು. ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹರತಲೆ ಸಿ ಚಿಕ್ಕರಂಗನಾಯಕ ಕೂಡ ಯುವಕರೊಂದಿಗೆ ಸೇರಿ ಭರ್ಜರಿಯಾಗಿ ಕುಣಿದು ಕುಪ್ಪಳಿಸಿದ್ರು. ಇದಕ್ಕೂ ಮುನ್ನ ಕಾರ್ಯಕ್ರಮಕ್ಕಾಗಮಿಸಿದ ಸಿ ಚಿಕ್ಕರಂಗನಾಯಕ ಸೇರಿ ಇನ್ನಿತರೆ ಮುಖಂಡರಿಗೆ ಹಾರ ಹಾಕಿ ಪಟಾಕಿ ಸಿಡಿಸಿ ಭರ್ಜರಿ ಸ್ವಾಗತ ಕೋರಲಾಯಿತು. ನಂತರ ಶಾಲು ಹೊದಿಸಿ, ಪೇಟ ತೊಡಿಸಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಹರತಲೆ ಸಿ ಚಿಕ್ಕರಂಗನಾಯಕ ಮಾತನಾಡಿ, ಪೊಲೀಸರ ಸೂಚನೆ ಮೇರೆಗೆ ಡಿಜೆಗೆ ಅವಕಾಶವಿಲ್ಲ, ಆದರೆ ತಮಟೆ ಶಬ್ದಕ್ಕೆ ಅವಕಾಶ ನೀಡಲಾಗಿದ್ದು, ಗ್ರಾಮದ ಯುವಕರು ಸಂಭ್ರಮ ಸಡಗರದಿಂದ ಗಣೇಶನ ವಿಸರ್ಜನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸುಸೂತ್ರವಾಗಿ ಗಣೇಶ ಹಬ್ಬ ಆಚರಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಇದೇ ರೀತಿ ಇನ್ನಷ್ಟು ವಿಜೃಂಭಣೆಯಿಂದ ಈ ಕಾರ್ಯ ನಡೆಯಲಿ ಅಂತ ಶುಭ ಕೋರಿದ್ರು.
ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷದಂತೂ ಕೂಡ ಈ ವರ್ಷನೂ ಕೂಡ ವಿದ್ಯೆ ಗಣಪತಿಯನ್ನ ವಿಸರ್ಜನೆಯನ್ನ ಮಾಡ್ತಾ ಇರೋದು ಬಹಳ ಸಂತೋಷತಕ್ಕಂಥ ವಿಚಾರ. ಯುವಕರುಗಳು ಶಾಂತಿಯುತವಾಗಿ ಅವರು ಹೇಳದಂಗೆ ಯಾವುದೇ ಡಿಜೆ ಇಲ್ಲದೆ ಈ ಸತಿ ಮಾಡ್ತಕ್ಕಂಥದ್ದು ಸಂತೋಷ. ಯಾಕಂದ್ರೆ ಪೊಲೀಸ್ನವರು ಕೂಡ ನಮ್ಮ ಒಳ್ಳೇದಕ್ಕೋಸ್ಕರ ನಿಮ್ಗೆ ಹೇಳೋದು, ಅವರ ಸಹಕಾರ ತಕೊಂಡು. ಆದ್ರೆ ಸಾಂಪ್ರದಾಯಿಕ ಪ್ರಕಾರ ಸ್ವಲ್ಪ ಟೈಮ್ ಐತೆ. ನೀವು ಪೊಲೀಸ್ನವ್ರು, ನೀವು ಹಿಂದೂಗಳೇ, ನೀವು ದಯವಿಟ್ಟು ಅದಕ್ಕೆ ಸಹಕರಿಸಿ. ಯಾಕಂದ್ರೆ ಪೂಜೆ ಕೊಡ್ತಾರೆ ಮನೆ ಮನೆಗೆ, ಯಾವುದೇ ತೊಂದರೆ ಇಲ್ಲದೆ ನಾವು ಹತ್ರ ಕೂಡ ಏನ್ ಕಟ್ ಮಾಡ್ಬೇಕು ನಿಮ್ಮಿಂದ ಜಾಸ್ತಿ ಕಟ್ ಮಾಡಿದೀವಿ, ಹುಡ್ಕೊಂಡು ಬೈದ್ರಾಗ್ಲಿ ಮಾಡಿದ್ರಾಗ್ಲಿ, ಆದ್ರೆ ನಿಮ್ ಸಹಕಾರನೂ ಇರ್ಲಿ. ಜನಗಳ ಜೊತೆ ಹುಡುಗರು ಕೂಡ ಸಂಯಮದಿಂದ ಸಂತೋಷದಿಂದ ಆಚರಿಸಿ, ಬೇರೆ ಯಾವುದೇ ಉದ್ರಿಕ್ತವಾಗಿ ಮಾಡಬಾರ್ದು ಅಂತ ಹೇಳ್ತಾ ನಿಮ್ಗೆಲ್ಲರೂ ಕೂಡ ವಿದ್ಯೆ ಗಣಪತಿ ನಮ್ಮ ಎಲ್ಲರಿಗೂ ಕೂಡ ಸಮಸ್ತ ಎಲ್ಲ ನಾಗರಿಕರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ, ಶಾಂತಿ ನೆಮ್ಮದಿಗಳನ್ನು ಕೊಡ್ಲಿ ಅಂತ ಹೇಳ್ತಾ ನಾವು ಕರೆದು ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಾನು ಮಾತನಾಡಿದೆ. ಜೈ ಗಣಪತಿ.
ಈ ಸಂದರ್ಭ ಎಪಿಎಂಸಿ ಮಾಜಿ ಉಪಾಧ್ಯಕ್ಷ ರಾಜು, ವೀರಶೈವ ಮುಖಂಡ ಮಲ್ಲೇಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಬಸವರಾಜು, ಗುರುಪ್ರಸಾದ್, ಗ್ರಾಪಂ ಸದಸ್ಯ ಗೋವಿಂದರಾಜು, ಬಿಜೆಪಿ ಯುವ ಮೋರ್ಚಾ ಗ್ರಾಮಾಂತರ ಅಧ್ಯಕ್ಷ ಮನೋಜ್ ಕುಮಾರ್, ತಾಲೂಕು ನಾಯಕರ ಸಂಘದ ಉಪಾಧ್ಯಕ್ಷ ಮಂಜು ನಾಯಕ, ಗ್ರಾಪಂ ಸದಸ್ಯ ನೇರಳೆ ರಂಗಸ್ವಾಮಿ, ಗ್ರಾಪಂ ಮಾಜಿ ಅಧ್ಯಕ್ಷ ಕಾಂತರಾಜು, ನಾಯಕ ಜನಾಂಗದ ಮುಖಂಡರಾದ ಚಿನ್ನಸ್ವಾಮಿ ನಾಯಕ, ಚಿಕ್ಕಣ್ಣ, ಮರಿಗಂಡ ನಾಯಕ, ಎಸ್ಡಿಎಂಸಿ ಅಧ್ಯಕ್ಷ ರಮೇಶ್, ಸಂಘಟಕರಾದ ರಘು, ಮಹಾದೇವಸ್ವಾಮಿ, ಶಿವಲಿಂಗ ಸೇರಿದಂತೆ ಇನ್ನಿತರರೊಂದಿಗೆ ಗ್ರಾಮಸ್ಥರುಗಳು ಉಪಸ್ಥಿತರಿದ್ದರು.